ನಿಮ್ಮ ತಲೆಯ ನೋವು ತಕ್ಷಣ ಹೋಗಬೇಕೆ? ಇದನ್ನು ನೋಡಿ. ನಿಮ್ಮ ತಲೆಯ ನೋವಿಗೆ ಸುಲಭ ಪರಿಹಾರ. ನಮ್ಮ ಮುಂದಿನ ಕೆಲವು ಸೆಕೆಂಡುಗಳಲ್ಲಿ ಇದನ್ನು ನಿಮ್ಮ ತಲೆ ನೋವಿನಿಂದ ಮುಕ್ತಿ ಪಡೆಯುವ ಪ್ರಮುಖ ವಿಧಾನಗಳ ಬಗ್ಗೆ ತಿಳಿದುಕೊಳ್ಳಿ. ಮೊದಲು ನೀರು ಕುಡಿಯಿರಿ. ದೇಹದಲ್ಲಿ ನೀರಿನ ಕೊರತೆಯಿಂದ ತಲೆ ನೋವು ಉಂಟಾಗಬಹುದು. ಒಂದು ಗ್ಲಾಸ್ ಹಾಲಿಗೆ ಒಂದು ಚಿಟಿಕೆ ಅರಿಶಿನ ಹಾಕಿ ಕುದಿಸಿ ಬಿಸಿಯಾದ ಹಾಲನ್ನು ಸೇವಿಸಿದರೆ ತಲೆನೋವು ನಿವಾರಣೆಯಾಗುತ್ತದೆ. ಬಿಸಿಯಾದ ನೀರಿನಲ್ಲಿ ಒದ್ದೆಯಾದ ಬಟ್ಟೆಯನ್ನು ತಲೆ ಮೇಲೆ ಇಟ್ಟರೆ ತಲೆನೋವು ಕಡಿಮೆಯಾಗುತ್ತದೆ. ಅಲಸಂಡೆ ಕಾಳು ತಿನ್ನುವುದರಿಂದ ತಲೆನೋವು ಕಡಿಮೆಯಾಗುತ್ತದೆ. ಶುಂಠಿ ಹಾಲು ಕುಡಿಯಿರಿ. ಅದನ್ನು ಕುಡಿದರೆ ತಲೆಯ ನೋವು ತಕ್ಷಣ ಹೋಗುತ್ತದೆ. ತಲೆನೋವು ಬಂದಾಗ ಸಾಕಷ್ಟು ವಿಶ್ರಾಂತಿ ಮುಖ್ಯ. ಸ್ವಲ್ಪ ಕಾಲ ವಿಶ್ರಾಂತಿ ತೆಗೆದುಕೊಳ್ಳಿ. ಕಣ್ಣುಗಳನ್ನು ಮುಚ್ಚಿ ಒಳ್ಳೆಯ ನಿದ್ರೆ ಮಾಡುವುದು ತಲೆನೋವು ನಿವಾರಣೆಗೆ ಸಹಾಯಕ. ವಿಷಯಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ.